ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ನಿಮ್ಮ ಮುಂದೆ ಇಡ್ತಿರುವಂಥ ವಿಷಯ Sugreevana bhougolika gnyana mathu Mayavi rakshasa. Sugriva ಮತ್ತು ಶ್ರೀರಾಮಚಂದ್ರ ಅಗ್ನಿಸಾಕ್ಷಿಯಾಗಿ ಸ್ನೇಹಿತರಾಗ್ತಾರೆ. ಅವರಿಬ್ಬರ ನಡುವೆ ಒಂದು ಒಪ್ಪಂದ ಇರುತ್ತೆ. ಸುಗ್ರೀವ ಸೀತೆಯನ್ನು ಹುಡ್ಕೊಡ್ಬೇಕು, ಶ್ರೀರಾಮಚಂದ್ರ ವಾಲಿಯ ಸಂಹಾರ ಮಾಡಬೇಕು, ಅಂದರೆ ಸುಗ್ರೀವನ ಅಣ್ಣನ ಸಂಹಾರ ಮಾಡಬೇಕು ಅಂತ. ಹಾಗಾಗಿ ಈ ಶ್ರೀರಾಮಚಂದ್ರ ಮಾತು ಕೊಟ್ಟಂಗೆ ವಾಲಿಯ ಸಂಹಾರ ಮಾಡ್ತಾನೆ. ಆವಾಗ ಮಳೆಗಾಲ ಆಗಿರೋದ್ರಿಂದ ಶರದೃತು ಆರಂಭ ಆದಮೇಲೆ ನೀವು ಕಾರ್ಯಾರಂಭ ಮಾಡಿ ಅಂತ ಹೇಳ್ಬಿಟ್ಟು ಶ್ರೀರಾಮಚಂದ್ರ ಪ್ರಸ್ರವಣ ಗಿರಿಯಲ್ಲಿ ಒಂದು ಆಶ್ರಮ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಅವರು ವಾಸ ಮಾಡ್ತಾರೆ, ರಾಮಚಂದ್ರ ಮತ್ತು ಲಕ್ಷ್ಮಣ. ಇಲ್ಲಿ ಇವನು ತುಂಬ ದಿವಸ ಆಗೋಗ್ಬಿಟ್ಟಿರುತ್ತೆ ಹೆಂಡತಿಯಿಂದ ದೂರ ಇದ್ದು ಸುಗ್ರೀವನಿಗೆ. ಹೆಂಡತಿ ಸಿಕ್ಕಿದ್ಮೇಲೆ ಸುಖದ ಲೋಲುಪ್ತೆಯಲ್ಲಿ ಮುಳುಗೋಗ್ಬಿಟ್ಟಿರ್ತಾನೆ ಅವನು. ಶರದೃತು ಬಂದರು ಅವನಿಗೆ ನೆನಪಾಗಿರೋದಿಲ್ಲ. ಆಮೇಲೆ ಹನುಮಂತ ಬಂದು ಅವನಿಗೆ ನೆನಪು ಮಾಡ್ತಾನೆ, ನೀನು ಈ ಥರ ಎಲ್ಲ ಕಾಲ ಕಳೆದ್ರೆ ಆಗಲ್ಲ, ನೀನು ಧರ್ಮಾತ್ಮ ಆಗಿದ್ಯಾ, ನೀನು ನಿನ್ನ ಒಂದು ಸತ್ಯ ಮಾತು ಕೊಟ್ಟಿರೋದನ್ನ ನೀನು ಉಳಿಸ್ಕೊಳ್ಬೇಕು ಅಂತಂದ್ರೆ ನೀನೀಗ ಕಾರ್ಯಪ್ರವೃತ್ತನಾಗಬೇಕು, ನೀನು ಸೀತೆನ ನೀನು ಹುಡ್ಕೊಳ್ಳೋದಕ್ಕೆ ಕಾರ್ಯ ಪ್ರಾರಂಭ ಮಾಡಬೇಕು, ಶರದೃತು ಈಗಾಗಲೇ ಬಂದಾಗೋಗ್ಬಿಟ್ಟಿದೆ, ಮಳೆಗಾಲ ಮುಗ್ದಾಗಿದೆ ಅಂತ ಹೇಳ್ಬಿಟ್ಟು ಹನುಮಂತ ಅವನಿಗೆ ಹೇಳ್ತಾನೆ. ಹನುಮಂತ ಹಂಗೆ ಹೇಳಿದ್ಮೇಲೆ ಅವನೇನ್ ಮಾಡ್ತಾನೆ, ಎಲ್ಲೆಲ್ಲಿ ವಾನರರು ಇರ್ತಾರೆ, ದೇಶದಾದ್ಯಂತ ಪ್ರಪಂಚದಾದ್ಯಂತ ಇರುವಂಥ ಎಲ್ಲ ವಾನರಗಳನ್ನು ಇದು ಇಲ್ಲಿ ಬಂದು ಕಿಷ್ಕಿಂಧೆಯಲ್ಲಿ 7 ದಿನದೊಳಗೆ ಸೇರ್ಬೇಕು ಅಂತ ಆದೇಶ ಮಾಡ್ತಾನೆ. ಇಷ್ಟರಲ್ಲಿ ಆಗ್ಲೇ ಶ್ರೀರಾಮಚಂದ್ರ ಶರದೃತು ಬಂದಾಗೋಗ್ಬಿಟ್ಟಿದೆ, ಸುಗ್ರೀವ ಇನ್ನೂ ಕಾರ್ಯಪ್ರವೃತ್ತನಾಗಿಲ್ಲ. ಯಾರು ಇದು ಉಪಕಾರ ಮಾಡಿರ್ತಾರೆ ಅವ್ರಿಗೆ ಪ್ರತ್ಯುಪಕಾರ ಮಾಡದೆ ಕೃತಜ್ಞನಾಗಿರ್ತಾರೆ, ಅಂಥವ್ರು ಸತ್ತರೆ ಮಾಂಸಾಹಾರಿಯಾಗಿರುವಂಥ ಪ್ರಾಣಿ ಕೂಡ ಆ ದೇಹನ ಮುಟ್ಟೋದಿಲ್ಲ ಇದು ಅಂತ ಹೇಳ್ಬಿಟ್ಟು ಶ್ರೀರಾಮಚಂದ್ರ ಲಕ್ಷ್ಮಣನ್ಗೆ ಇದು ಸುಗ್ರೀವನ್ಗೆ ಹೋಗಿ ಎಚ್ಚರಿಕೆ ಕೊಡು ಅಂತ ಹೇಳಿ ಕಳಿಸ್ತಾನೆ. ಶ್ರೀರಾಮಚಂದ್ರನ ಆಜ್ಞೆ ಮೇರೆಗೆ ಲಕ್ಷ್ಮಣ ಕೋಪದಿಂದ ಒಂದು ಸರ್ಪದ ರೀತಿ ಬುಸ್ಕುಟ್ತಾ ಅಲ್ಲಿ ಇಲ್ಲಿ ಸಿಕ್ಕಿದಂಥ ಮರಗಳನ್ನೆಲ್ಲ ಬೀಳಿಸ್ತಾ ಕಿಷ್ಕಿಂದೆಗೆ ಹೋಗ್ಬಿಟ್ಟು ಹೋಗ್ತಾನೆ. ಕಿಷ್ಕಿಂದೆಗೆ ಹೋದಾಗ ಇವನ ಕೋಪ ನೋಡ್ಬಿಟ್ಟು ಸುಗ್ರೀವ ಹನುಮಂತನ ಕಳಿಸ್ತಾನೆ, ತಾರೆನ ಕಳಿಸ್ತಾನೆ. ಅವರಿಬ್ರು ಲಕ್ಷ್ಮಣನ್ಗೆ ಸಮಾಧಾನ ಮಾಡಿ ಹೇಳ್ತಾರೆ, ಈಗಾಗಲೇ ಇವನು ಕಾರ್ಯಪ್ರವೃತ್ತನಾಗಿದ್ದಾನೆ, 7 ದಿನದೊಳಗೆ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲ ವಾನರರಿಗೂ ಸಂದೇಶ ಈಗಾಗಲೇ ಕಳಿಸ್ಕೊಟ್ಟಾಗೋಗಿದೆ, ಈಗಾಗಲೇ ಸುಮಾರು ಜನ ವಾನರರೆಲ್ಲ ಬಂದಾಗೋಗ್ಬಿಟ್ಟಿದ್ದಾರೆ ಅಂತ ಇದು ಹೇಳ್ತಾರೆ. ಅದು ಹೇಳಿದ್ಮೇಲೆ ಲಕ್ಷ್ಮಣನ್ಗೆ ಸಂತೋಷ ಆಗುತ್ತೆ. ಸುಗ್ರೀವನ್ ಕರ್ಕೊಂಡು ರಾಮನಿದ್ದಳಕ್ಕೆ ಹೋಗ್ತಾರೆ.
ರಾಮನ್ಗೂ ಕೂಡ ಸಂತೋಷ ಆಗುತ್ತೆ. ಅವಾಗ ರಾಮ ಹೇಳ್ತಾನೆ, ಮೊದಲಿಗೆ ನಾವು ಯುದ್ಧ ಪ್ರಾರಂಭ ಮಾಡೋ ಮುಂಚೆ ಎಲ್ಲಿದ್ದಾರೆ ಅವರು ಅನ್ನೋದನ್ನ ತಿಳ್ಕೊಳ್ಬೇಕು. ಹಾಗಾಗಿ ಸೀತೆ ಮತ್ತು ರಾವಣ ಎಲ್ಲಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಬೇಕು, ಅದಕ್ಕೆ ನೀನು ವ್ಯವಸ್ಥೆ ಮಾಡು ಅಂತ ಹೇಳ್ತಾನೆ. ಅವಾಗ ಇದು ಸುಗ್ರೀವ ಏನ್ ಮಾಡ್ತಾನೆ, ಒಬ್ಬೊಬ್ರನ್ನು ಕರೆದು, ಅಂದ್ರೆ ಶತಬಲಿ ಅನ್ನೋ ಒಂದು ವಾನರನ್ನ ಕರೆದ್ಬಿಟ್ಟು ಉತ್ತರ ದಿಕ್ಕಿಗೆ ಕಳಿಸ್ತಾನೆ. ಉತ್ತರ ದಿಕ್ಕಿಗೆ ಕಳಿಸ್ಬೇಕಾದ್ರೆ ಅವನಿಗೆ ಪ್ರತಿಯೊಂದನ್ನು ವಿವರಣೆ ಕೊಡ್ತಾನೆ. ಉತ್ತರ ದಿಕ್ಕಿನಲ್ಲಿ ಏನೇನಿದೆ, ಯಾವ್ಯಾವ ಭಾಗನ ನೀನು ನೋಡ್ಬೇಕು ಅಂತ ಹೇಳಿ ಪ್ರತಿಯೊಂದು ಪ್ರಪಂಚದಾದ್ಯಂತ ಉತ್ತರ ದಿಕ್ಕಿಗೆ ಕಿಷ್ಕಿಂಧೆಯಿಂದ ಹಿಡಿದು ಉತ್ತರ ದಿಕ್ಕು ಕೊನೆಗೊಳ್ಳೋವರೆಗೂ ವಿವರಣೆನ ಕೊಡ್ತಾನೆ ಅವನಿಗೆ. ನೀವು ಇಲ್ಲೆಲ್ಲ ಹುಡ್ಕೊಂಡು ಬರ್ಬೇಕು ಸೀತೆನ ಅಂತ ಹೇಳ್ತಾನೆ. ಮತ್ತೆ ಒಂದು ತಿಂಗಳೊಳಗೆ ನೀವು ಈ ಕೆಲಸ ಮಾಡ್ಬೇಕು ಅಂತ ಹೇಳ್ತಾನೆ. ಮಾಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಪನಿಷ್ಮೆಂಟ್ ಇದೆ ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಇದು ಸುಷೇಣ ಅಂದ್ರೆ ತಾರೆ, ಇದು ವಾಲಿಯ ಹೆಂಡತಿಯ ತಂದೆ ಸುಷೇಣ, ಅವನ್ನ ಕರೆದು ಅವನಿಗೆ ಇದೇ ರೀತಿಯಾಗಿ ಪಶ್ಚಿಮ ದಿಕ್ಕಿಗೆ ಕಳಿಸ್ತಾನೆ. ಪಶ್ಚಿಮ ದಿಕ್ಕಿಗೆ ಕಳಿಸ್ಬೇಕಾದ್ರೂ ಕೂಡ ಪ್ರತಿಯೊಂದರ ವಿವರಣೆಯನ್ನು ಕೊಟ್ಟು ಕಳಿಸ್ತಾನೆ. ಎಲ್ಲಿಂದ ಎಲ್ಲಿವರೆಗೆ ಏನೇನಿದೆ ಪಶ್ಚಿಮ ದಿಕ್ಕಿನಲ್ಲಿ ಕೊನೆಗೊಳ್ಳೋವರೆಗೂ ವಿವರಣೆ ಕೊಟ್ಬಿಟ್ಟು ಅದ್ರ ಮುಂದೆ ಇನ್ನೂ ಏನಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ಒಂದು ತಿಂಗಳೊಳಗೆ ಬಂದು ಒಪ್ಪಿಸ್ಬೇಕು ಅಂತ ಹೇಳಿ ಕಳಿಸ್ತಾರೆ. ಅದೇ ರೀತಿಯಾಗಿ ಉತ್ತರ ದಿಕ್ಕಿಗೆ, ಇದು ಪೂರ್ವ ದಿಕ್ಕಿಗೆ ವಿನತ ಅನ್ನೋರ್ನ ಕಳಿಸಿ ಪೂರ್ವ ದಿಕ್ಕಿನಲ್ಲಿರುವ ಸಂಪೂರ್ಣ ವಿವರಣೆಯನ್ನು ಕೊಡ್ತಾನೆ. ಅದೇ ರೀತಿ ದಕ್ಷಿಣ ದಿಕ್ಕಿಗೆ ಹನುಮಂತ, ಜಾಂಬವಂತ ಮತ್ತೆ ಅಂಗದನ್ನ ಇದು ಕಳಿಸಿ ಅವ್ರದ್ದೊಂದು ಟ್ರೂಪ್ ಹೋಗುತ್ತೆ. ಅವ್ರಿಗೂ ಕೂಡ ದಕ್ಷಿಣ ದಿಕ್ಕಿನಲ್ಲಿ ಏನೇನಿದೆ, ಇದು ಸಮುದ್ರದಿಂದ ಹಿಡಿದು ಲಂಕೆಯಿಂದ ಹಿಡಿದು ಲಂಕೆಯಿಂದ ಆಚೆ ಏನಿದೆ ದಕ್ಷಿಣ ದಿಕ್ಕು ಕೊನೆ ಒಳಗೊಳ್ಳೋವರೆಗೂ ವಿವರಣೆನ ಕೊಡ್ತಾನೆ. ಇದ್ರಲ್ಲಿ ಎಲ್ಲೆಲ್ಲ ನೀವು ಹುಡ್ಕೊಂಡ್ ಬರ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾರೆ. ಸೊ ಇದನ್ನ ನೋಡಿ ಶ್ರೀರಾಮಚಂದ್ರನ್ಗೆ ಬಹಳ ಆಶ್ಚರ್ಯ ಆಗುತ್ತೆ. ಇಷ್ಟೊಂದು ಭೌಗೋಳಿಕ ಜ್ಞಾನ ಹೇಗ್ ಬಂತು ನಿಮ್ಗೆ, ಇಡೀ ಪ್ರಪಂಚದಾದ್ಯಂತ ಇರುವಂತಹ ಜಾಗಗಳ ವಿವರಣೆ ಎಲ್ಲ ನೀನ್ ಕೊಡ್ತಾ ಇದೆಯಲ್ಲ, ಹೆಂಗೆ ಇದು ಬಂತು ನಿನ್ಗೆ ಜ್ಞಾನ ಅಂತ ಹೇಳ್ಬಿಟ್ಟು ಶ್ರೀರಾಮಚಂದ್ರನ ಕೇಳಿದಾಗ ಸುಗ್ರೀವ ಹೇಳುವಂಥದ್ದು ಈ ಮಾಯಾವಿಯ ರಾಕ್ಷಸನ ಒಂದು ಕಥೆ. ಮಾಯಾವಿ ದುಂದುಭಿಯ ಮಗ. ದುಂದುಭಿನ ವಾಲಿ ಕೊಂದ್ಬಿಟ್ಟಿದ್ರಿಂದ ಅವನ ಮೇಲೆ ಸೇಡ್ ತೀರ್ಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಮಾಯಾವಿ ವಾಲಿಯ ಒಂದು ಕಿಷ್ಕಿಂಧೆಗೆ ಬಂದು ಬೊಬ್ಬೆ ಹಾಕ್ತಾನೆ, ಯುದ್ಧಕ್ಕೆ ಬಾ ಅಂತ ಹೇಳ್ಬಿಟ್ಟು. ಈ ವಾಲಿ ಹೊರಗಡೆ ಬರ್ತಾನೆ, ಇವನ್ನ ಸಾಯಿಸೇ ಬಿಡ್ತೀನಿ ಇವಾಗ್ಲೇ ಅಂತ ಹೇಳ್ಬಿಟ್ಟು. ತಾರೆ ಬೇಡ ಅಂತ ಹೇಳ್ತಾಳೆ, ಆದ್ರೂ ಕೇಳಲ್ಲ. ಸುಗ್ರೀವನು ಬೇಡ ಅಂತ ಹೇಳ್ತಾನೆ, ಆದ್ರೂ ಕೇಳಲ್ಲ. ಇವನು ಹೋಗ್ತಾನೆ, ಅವನ್ನ ಅಟ್ಟಿಸ್ಕೊಂಡು, ಮಾಯಾವನ್ನ ಅಟ್ಟಿಸ್ಕೊಂಡು ಹೋಗ್ತಾನೆ. ಅವಾಗ ಸುಗ್ರೀವ ನಾನು ನಿನ್ ಜೊತೆ ಬರ್ತೀನಿ ಅಂತ ಹೇಳ್ಬಿಟ್ಟು ವಾಲಿ ಜೊತೆ ಇವನು ಹೋಗ್ತಾನೆ. ಮಾಯಾವನ್ನ ಅಟ್ಟಿಸ್ಕೊಂಡು ಅಟ್ಟಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ದಟ್ಟವಾದ ಒಂದು ಗುಹೆ ಸಿಕ್ಕುತ್ತೆ. ಅದ್ರೊಳಗೆ ಎಲ್ಲ ಥರದ ಗಿಡಗಳೆಲ್ಲ ಬೆಳೆದ್ಬಿಟ್ಟಿರುತ್ತೆ, ಕಾಣಿಸೋದೇ ಇಲ್ಲ, ಆ ರೀತಿಯಾಗಿರುತ್ತೆ ಅದು ಒಳಗಡೆ. ಅಷ್ಟು ಆ ಗುಹೆ ಒಳಗಡೆ ಮಾಯಾವಿ ಹೊಟ್ಟೋಗ್ತಾನೆ. ಮಾಯಾವಿ ಆ ಗುಹೆ ಒಳಗೆ ಹೋದಾಗ ವಾಲಿನೂ ಆ ಗುಹೆ ಒಳಗೆ ಹೋಗ್ತಾನೆ. ಹೋಗೋ ಮುಂಚೆ ಸುಗ್ರೀವಂಗೆ ಹೇಳ್ಬಿಟ್ಟು ಹೋಗ್ತಾನೆ, ನೀನು ಇಲ್ಲೇ ಕಾಯ್ಕೊಂಡಿರು, ನಾನು ಬರ್ತೀನಿ, ಅವನ್ನ ಕೊಂದ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾನೆ. ಗುಹೆ ಒಳಗೆ ಹೊಟ್ಟೋದ್ನಲ್ಲ, ಒಂದು ವರ್ಷ ಆದ್ರೂ ವಾಲಿ ಹೊರಗಡೆ ಬರೋದಿಲ್ಲ. ಆಮೇಲೆ ಒಂದು ವರ್ಷ ಆದ್ಮೇಲೆ ಮಾಯಾವಿದು ಜೋರಾಗಿ ಕೂಕ್ಕೊಂಡಿದ್ದ ಶಬ್ದ ಕೇಳಿಸುತ್ತೆ, ಮತ್ತೆ ರಕ್ತ ಕೋಡಿ ಹೊರಗಡೆ ಹರಿಯುತ್ತೆ. ಅದನ್ನ ನೋಡ್ಬಿಟ್ಟು, ಓ ಮಾಯಾವಿ ವಾಲಿನ ಕೊಂದ್ಬಿಟ್ಟಿದ್ದಾನೆ, ನನ್ನ ಅಣ್ಣನ ಕೊಂದ್ಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಇವನೇನ್ ಮಾಡ್ತಾನೆ, ಸುಗ್ರೀವ ಒಂದು ದೊಡ್ಡ ಬಂಡೆನ ಮುಚ್ಚಿಬಿಡ್ತಾನೆ. ಇವನು ಬಂದ್ಬಿಟ್ರೆ ಇಲ್ಲಿರೋ ವಾನರನ್ನೆಲ್ಲ ಕೊಂದ್ಬಿಡ್ತಾನೆ, ಇದು ನಮ್ಮ ವಾನರೆಲ್ಲ ಸತ್ತೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಒಂದು ಬಂಡೆನ ಅಲ್ಲಿ ಹಾಕ್ಬಿಟ್ಟು ಬಂದ್ಬಿಟ್ಟು ವಾಲಿ ಸತ್ತೋಗ್ಬಿಟ್ಟಿದ್ದಾನೆ ಅಂತ ಅಲ್ಲಿರೋರ್ಗೆಲ್ಲರಿಗೂ ಹೇಳ್ತಾರೆ. ಆವಾಗ ಅವರೆಲ್ಲ ಕಿಷ್ಕಿಂದ ರಾಜ್ಯ ಆಳಕ್ಕೆ ಯಾರಾದ್ರೂ ರಾಜ ಬೇಕಲ್ಲ ಅಂತ ಹೇಳ್ಬಿಟ್ಟು ಸುಗ್ರೀವನ್ನೇ ರಾಜನಾಗಿ ಮಾಡ್ಬಿಡ್ತಾರೆ. ಆವಾಗ ಇವನು ವಾಲಿ ಏನ್ ಮಾಡ್ತಾನೆ, ಇದು ಖುಷಿಯಿಂದ ಹೊರಗಡೆ ಬರೋದಕ್ಕೆ ಟ್ರೈ ಮಾಡ್ತಾನೆ. ಬಂಡೆ ಹಾಕ್ಬಿಟ್ಟಿದೆ, ಬಂಡೆನ ಹೇಗೋ ಮಾಡಿ ಸರ್ಸ್ಕೊಂಡು ಬರ್ತಾನೆ. ಸರ್ಸ್ಕೊಂಡು ಇಲ್ಲಿ ಬಂದು ನೋಡಿದ್ರೆ ಇವನು ಸಿಂಹಾಸನದಲ್ಲಿ ಕೂತ್ಬಿಟ್ಟಿದ್ದಾನೆ. ಕೋಪ ಬರುತ್ತೆ. ಕೋಪ ಬಂದು ಅವನ್ನ ಸಾಯಿಸ್ತೀನಿ ಅಂತ ಅಟ್ಟಿಸ್ಕೊಂಡು ಹೋಗ್ತಾನೆ. ಎಲ್ಲಿವರೆಗೆ ಇಡೀ ಪ್ರಪಂಚನ ಅಟ್ಟಿಸ್ಕೊಂಡು ಹೋಗ್ಬಿಡ್ತಾನೆ ಅವನು. ಎಲ್ಲ ಕಡೆ ಅಟ್ಸ್ಕೊಂಡು ಅಟ್ಸ್ಕೊಂಡು ಅವನ ಜೊತೆಗೆ, ಸುಗ್ರೀವನ್ ಜೊತೆಗೆ ಅವನ ಸಚಿವರು ಕೂಡ ಬಂದಿರ್ತಾರೆ. ಅವ್ರ ಸಮೇತ ಇವನು ಓಡ್ತಾನೆ ಓಡ್ತಾನೆ ಓಡ್ತಾನೆ, ಇಡೀ ಪ್ರಪಂಚ ಓಡಿ ಎಲ್ಲೆಲ್ಲಿ ಏನೇನ್ ಇದೆ ಅನ್ನೋದೆಲ್ಲ ಅವನಿಗೆ ತಿಳಿದೋಗ್ಬಿಡುತ್ತೆ. ಆ ಕಡೆಗೆ ಹನುಮಂತ ಹೇಳ್ತಾನೆ, ಯಾತಕ್ಕೆ ನೀನು ಈ ತರ ಎಲ್ಲ ಓಡ್ತಾ ಇದೀಯಾ, ಇದು ಋಷ್ಯಮುಖ ಪರ್ವತಕ್ಕೆ ವಾಲಿ ಬರೋ ಹಾಗಿಲ್ಲ, ಮಾತಂಗ ಮುನಿಗಳ ಒಂದು ಶಾಪ ಈಗ ಅಲ್ಲಿ ಇದೆ ಅವನಿಗೆ, ವಾಲಿಗೆ, ಹಾಗಾಗಿ ವಾಲಿ ಆ ಕಡೆ ಬರಕ್ಕಾಗಲ್ಲ, ನೀನ್ ಯಾಕೆ ಅಲ್ಲಿ ಹೋಗ್ಬಾರ್ದು, ಯಾಕೆ ಈ ತರ ಅಲಿತಾ ಇದೀಯಾ ಇದು ವಾಲಿಗೆ ಹೆದರ್ಕೊಂಡು ಅಂತ ಹೇಳ್ತಾನೆ ಹನುಮಂತ. ಹಾಗಾಗಿ ಇವನಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ, ವಾಲಿಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಈ ಸುಗ್ರೀವ ಋಷ್ಯಮುಖ ಪರ್ವತದಲ್ಲಿ ತನ್ನ ಒಂದು ಗುಹೆಯಲ್ಲಿ ಇರ್ತಾನೆ. ವಾಲಿಯಿಂದ ತಪ್ಪಿಸ್ಕೊಂಡಂಗೂ ಆಗುತ್ತೆ, ತಾನು ಅವನಿಂದ ದೂರ ಇದ್ದು ತನ್ನ ಜೀವನನ ಅಲ್ಲಿ ನೋಡ್ಕೊಳ್ತಾನೆ. ಇಷ್ಟು ಇವತ್ತಿನ ವಿಷಯ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.